ಈ ರೀತಿ ಒಂದು ಹೆಸರಿದ್ದಾಗ ಹೆಸರನ್ನ ಉಪಯೋಗಿಸ್ಬೇಕು ಉಪಯೋಗಿಸಬಾರ್ದು ಅಂತ ಒಂದು ಡೌಟ್ ಕೇಳಿದ್ದೀರಾ. And name design, name consultation ವಗೇರ ವಗೇರ ಎಲ್ಲ ವಿಷಯಗಳನ್ನ ಕೂಡ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಕೆಲವು ಒಂದು ಸ್ಪೆಲ್ಲಿಂಗ್ಸ್ಗಳು ಮಿಸ್ಟೇಕ್ ಇವೆ ಮತ್ತು ಹೆಸರಿನ ಟೋಟಲ್ ಏನಿದೆ ಅದು ಯಾವ ನಂಬರ್ಗೆ ಅಡ್ಜಸ್ಟ್ ಆಗುತ್ತೆ, ಯಾವ ನಂಬರ್ಗೆ ಅಡ್ಜಸ್ಟ್ ಆಗಲ್ಲ, ಈ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ಹೆಸರಿನಲ್ಲಿ ಹೆಸರಿನ ಕರೆಕ್ಷನ್ ಅವಶ್ಯಕತೆ ಇರುತ್ತೆ. ಏನಕ್ಕೆಂದರೆ ಒಳಗಿರುವಂತಹ ಸ್ಪೆಲ್ಲಿಂಗ್ ಸರಿ ಇಲ್ಲ, ಹೆಸರಿನ ಟೋಟಲಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದೃಷ್ಟ ಸಂಖ್ಯೆ ಮೂರು ಇರುವಂಥವರು ಈ ಒಂದು ಹೆಸರನ್ನು ಉಪಯೋಗಿಸ್ಬೋದು. ಆರನೇ ನಂಬರ್ ಇರುವಂಥವರು ಇದನ್ನು ಉಪಯೋಗಿಸಬೇಡಿ. ಅಂದರೆ ಕೆ ಆ್ಯಂಡ್ ಕ್ಯೂ ಆರನೇ ನಂಬರ್ ಇದ್ದರೆ ಅವರು ಈ ಒಂದು ಹೆಸರನ್ನು ಉಪಯೋಗಿಸಬೇಡಿ. ಈ ಹೆಸರಲ್ಲಿ ಹಿಟ್ ಅನ್ನೋ ಒಂದು ಪದ ಬಂದಿದೆ, ಎಚ್ ಐ ಟಿ. ಈ ಪದ ಇರುವಂಥದ್ದು ತುಂಬ ಒಳ್ಳೆಯದು. ಅದರಿಂದ ಏನಾಗ್ತದೆ ಅಂದರೆ ಜೀವನದಲ್ಲಿ ಅವಕಾಶಗಳು ಜಾಸ್ತಿ ಸಿಗುತ್ತೆ. ಹಾಗೆಯೇ ಈ ಎರಡು ಪದಗಳು ಇವರ ಒಂದು ಹೆಸರಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಜೀವನ ಪೂರ್ತಿ ನಿಯರ್ ಮಿಸ್ ಅಂತ ಹೇಳ್ತೀವಿ. ಅಂದುಕೊಂಡ ಕೆಲಸ ಕೊನೆಯ ಒಂದು ಹಂತದಲ್ಲಿ ಆಗೋದಿಲ್ಲ ಮತ್ತು ಫ್ಯಾಮಿಲಿ ಸಮಸ್ಯೆಗಳು ಜಾಸ್ತಿ ಕೊಡುತ್ತೆ. ಜೊತೆಯಲ್ಲಿ ಹೆಸರಿನ ಮೊತ್ತ ಮೂರಿರೋದ್ರಿಂದ ಎಲ್ಲೋ ಒಂದು ಕಡೆ ಸಂಸಾರದಲ್ಲಿ ಅಷ್ಟೊಂದು ಖುಷಿಯಾಗಿರೋದಿಲ್ಲ. ಇದರ ಜೊತೆಯಲ್ಲಿ ಈ ಒಂದು ಪದಗಳನ್ನ, ಈ ಒಂದು ಅಕ್ಷರಗಳನ್ನ ಉಪಯೋಗಿಸೋದ್ರಿಂದ ಏನಾಗುತ್ತೆ ಅಂದರೆ ಇನ್ನೂ ಒಂದು ಸಮಸ್ಯೆಗಳು ಜಾಸ್ತಿ ಆಗ್ತವೆ. ನಿಮ್ಮ ಹೆಸರನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ ಮೇಲೆ ಈ ರೀತಿಯ ಸಮಸ್ಯೆಗಳು ಕಾಣ್ತಾ ಇದ್ದರೆ ಅಥವಾ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಹೆಸರುಗಳು ನೀವು ಕಾಣಿಸ್ತಾ ಇದ್ದು ಹೆಸರು ಬದಲಾಯಿಸಬೇಕಂತಂದರೆ ಟೋಟಲ್ ಮೂವತ್ತಿದೆ, ಮೂರನೇ ಸಂಖ್ಯೆ ಮೂರನೇ ಸಂಖ್ಯೆ ಮತ್ತು ಫ್ಯಾಮಿಲಿ ಸಂಬಂಧಪಟ್ಟಂಥ ಸಮಸ್ಯೆಗಳು ಕೊಡುವಂತಹ ಅಕ್ಷರಗಳಿರೋದ್ರಿಂದ ದಯವಿಟ್ಟು ಈ ಒಂದು ಹೆಸರನ್ನು ಚೇಂಜ್ ಮಾಡಿ ಬೇರೆ ಹೆಸರನ್ನ ಉಪಯೋಗಿಸಿದ್ರೆ ಒಳ್ಳೆಯದು. ಮತ್ತು ಅಕ್ಷರಗಳ ವಿಷಯದಲ್ಲಿ ಬಂದಾಗ ಹೆಚ್ಚಿಂದ ನೀವು ಹೆಸರನ್ನ ಶುರು ಮಾಡಿದ್ದೀರಾ, ಇದು ಅದೃಷ್ಟ, ಅವಕಾಶ ಮತ್ತು ದುಡ್ಡು ಕಾಸು ಸಂಬಂಧಪಟ್ಟಂಗೆ ಮೂರಕ್ಕೂ ಕೂಡ ಒಳ್ಳೆಯದು. ಆದರೆ ಏನಂತಂದರೆ ಕೆಲವು ಸಮಸ್ಯೆಗಳನ್ನ ಕೂಡ ತಂದುಕೊಡುತ್ತೆ. ಬ್ಯಾಕ್ ಪೇಯ್ನ್ ಆಗಬಹುದು ಮತ್ತು ಸರಿಯಾಗಿ ಊಟ ಸೇರಲ್ಲ ಈ ಒಂದು ಹೆಸರಲ್ಲಿ, ಆ ರೀತಿ ಸಮಸ್ಯೆ ತಂದುಕೊಡ್ತಾ ಇದೆ. ಸೊ ಹೆಚ್ಚಿಂದ ಲಾಭ ಕೂಡ ಇದೆ, ಪ್ರಾಬ್ಲಮ್ಸ್ಗಳು ಕೂಡ ಇದೆ. ಐದನೇ ನಂಬರ್ ಉಪಯೋಗಿಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಜೋಪಾನವಾಗಿ ಉಪಯೋಗಿಸಿ.